ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to As Creation YouTube channel. ನಾನು ಇವತ್ತು ಅಮ್ಮ ಮನೆ ಹತ್ರ ಬಂದೆ. ಊರಿಂದ ನಮ್ಮ ಮಾವ, ನಮ್ಮ ದೊಡ್ಡಮ್ಮ, ಅಜ್ಜಿ ಎಲ್ಲ ಬಂದಿದ್ದಾರೆ. ಅಜ್ಜಿಗೆ ತುಂಬಾ ಹುಷಾರಿರ್ಲಿಲ್ಲ, ಪಾಪ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದು. ಮಾವವ್ರ ಮನೆಗೆ ಇತ್ತು. ನಮ್ಮನ್ನೆಲ್ಲ ನೋಡಬೇಕು ಅಂತ ಕರ್ಕೊಂಬಂದಿದ್ದಾರೆ. ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ನಮ್ಮಮ್ಮಂಗೆ ಏನಮ್ಮ ಮಾಡ್ತಾಯಿದ್ದೀಯ ಅಂದೆ. ಇವತ್ತು ಚಿಕನ್ ಲಿವರ್ ಮಾಡ್ತಾಯಿದ್ದೀನಿ, ಹಂಗೆ ಕೈಮಾ ಉಂಡೆ ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ಅಂದರು. ಹೌದಾ ಅಂದ್ಬಿಟ್ಟು ಆಚೆಗೆ ಬಂದೆ. ಇದು ನಮ್ಮ ಮಾವ, ನಮ್ಮಮ್ಮ ಇದ್ದಾರಲ್ಲ, ಮೊದಲನೇ ತಮ್ಮ. ಇದು ನಮ್ಮ ಅತ್ತೆ, ಇವರು ಕೋಲಾರದಿಂದ ಬಂದಿರೋದು, ಹಾಯ್ ಮಾಡ್ತಾಯಿದ್ದಾರೆ. ಇದು ನಮ್ಮಮ್ಮವರ ಅಕ್ಕ, ಅವರು ಹಾಯ್ ಮಾಡ್ತಾಯಿದ್ದಾರೆ. ನಮ್ಮ ದೊಡ್ಡಮ್ಮ. ಇದು ನಮ್ಮ ಅಜ್ಜಿ, ನಮ್ಮಮ್ಮ ಇದ್ದಾರಲ್ಲ ಅವರಮ್ಮ. ನಮ್ಮಮ್ಮ ನಮ್ಗೆ ಎತ್ತಿರೋದಾದರೆ ನಮ್ಮ ಅಜ್ಜಿ ಸಾಕಿರೋದು. ನಮ್ಗೆ ಇಬ್ಬರು ಅಮ್ಮಂದಿರು, ನಾವು ಅಜ್ಜಿ ಅಂತಲೇ ಕರೆಯಲ್ಲ. ಊರಿಂದ ತರಕಾರಿ ಹಣ್ಣು ಎಲ್ಲ ತಂದಿದ್ದರು. ನಾನು ಏನೇನು ತಂದಿದ್ದಾರೆ ಅಂತ ನೋಡ್ತಾಯಿದ್ದೀನಿ. ಆಮೇಲೆ ಕಲ್ಲಂಗಡಿ ಹಣ್ಣು, ಕಿತ್ತಳೆ ಹಣ್ಣು, ಕರ್ಬೂಜ ಹಣ್ಣೆಲ್ಲ ತಂದಿದ್ದರು. ನಾನು ನೋಡ್ಬಿಟ್ಟು ಈಗ ನಮ್ಮಮ್ಮ ಬಾ ಮಜ್ಜಿಗೆ ಮಾಡಿದ್ದೀನಿ ಎಲ್ಲರಿಗೂ ಕೊಡು ಅಂದರು. ಬಿಸಿಲಲ್ಲಿ ಬಂದಿದ್ದಲ್ಲ, ಅದಕ್ಕೆ ಯಾಕೆ ಕಾಫಿ ಟೀ ಅಂದ್ಬಿಟ್ಟು ಮಜ್ಜಿಗೆ ಕೊಡ್ತಾಯಿದ್ರು, ತಂಪೂ ಆಗುತ್ತೆ ಅಂದ್ಬಿಟ್ಟು ನಾನು ಎಲ್ಲರಿಗೂ ಇಲ್ಲಿ ಮಜ್ಜಿಗೆ ಕೊಡ್ತಾಯಿದ್ದೀನಿ. ಊರಿಂದ ಹಣ್ಣು ತಂದಿದ್ರು. ನಮ್ಮ ಅಪ್ಪಂಗೆ ಹಣ್ಣು ಕಟ್ ಮಾಡಪ್ಪ ಅಂದೆ. ಇರು ಮಜ್ಜಿಗೆ ಕುಡಿದ್ಬಿಟ್ಟು ಹೋಗಿ ಕಟ್ ಮಾಡ್ತೀನಿ ಅಂದ್ಬಿಟ್ಟು ಅವರು ಮಜ್ಜಿಗೆ ಅವ್ರಿಗೂ ಮಜ್ಜಿಗೆ ಕೊಡ್ತಾಯಿದ್ದೀನಿ. ಅವರು ಮಜ್ಜಿಗೆ ಕುಡಿದ್ಬಿಟ್ಟು ಬಂದು ಹಣ್ಣು ಕಟ್ ಮಾಡಿಕೊಟ್ರು. ನಾನು ಹಣ್ಣು ತಿಂದು ಯಾರ್ಯಾರು ಬೇಕೋ ಅವ್ರವ್ರು ತಿಂದರೆ ಮಿಕ್ಕಿದ್ದು ನನ್ನ ಮಗ, ನನ್ನ ತಮ್ಮ, ಕಾವ್ಯ ಎಲ್ಲ ಬರ್ತಾರಲ್ಲ, ಅವ್ರಿಗೆ ಮಿಕ್ಕಿದ್ದಿಟ್ಟು ನಾವು ಅವ್ರು ತಿನ್ಕೊತಾರೆ ಅಂದ್ಬಿಟ್ಟು. ಅಮ್ಮ ಇವಾಗ ಚಿಕನ್ದು ಹೀರಿ ಗುಂಡಿಗೆ ತಂದಿದ್ದಲ್ಲ, ಅದನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ಗುಂಡಿಗೆಕಾಯಿ ಬೇಯಕ್ಕೆ ಇಟ್ಟಿದ್ರು, ಸಣ್ಣದಾಗಿ ಹಚ್ಚಿ ಒಂಚೂರು ಅರಿಶಿನ ಪುಡಿ ಉಪ್ಪು ಹಾಕಿ ಅದನ್ನು ಬೇಯಿಸ್ಕೊತಾ ಇದ್ದಾರೆ. ಎರಡು ಒಟ್ಟಿಗೆ ಹಾಕಿದ್ರೆ ಬೇಯಲ್ಲ, ಇದು ಹೀರಿ ಬೆಂದೋಗುತ್ತೆ, ಗುಂಡಿಗೆಕಾಯಿ ಬೇಯಲ್ವಲ್ಲ, ಅದಕ್ಕೆ ಅದನ್ನು ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದಾರೆ. ಇಲ್ಲೊಂದು ಬಾಣಲಿಗೆ ಒಂದು ಅರ್ಧ ಕಪ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿನೂ ಕರಿಬೇವು ಹಾಕ್ಕೊತಾ ಇದ್ದಾರೆ. ಇದು ಪೆಪ್ಪರ್ ಡ್ರೈ ಮಾಡ್ತಾಯಿರೋದು. ನಮ್ಮಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ, ಅಪರೂಪಕ್ಕೆ ಪಾಪ ಹಿಂಗೆ ನಿಂತ್ಕೊಂಡು ಮಾಡ್ತಾರೆ. ಇವಾಗ ಇದಕ್ಕೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿರೋದು, ಒಂದು ಬೆಳ್ಳುಳ್ಳಿನ ಅರ್ಧ ಇಂಚು ಶುಂಠಿ, ಈ ಎರಡನ್ನ ಕುಟ್ಬಿಟ್ಟು ಹಾಕ್ಕೊಂಡಿರೋದು. ಈ ಥರ ಕುಟ್ಟು ಹಾಕಿದ್ರೇ ಚೆನ್ನಾಗಾಗೋದು. ನಾವು ಇಲ್ಲಿ ರುಬ್ಬಿಲ್ಲ, ಹಾಗೇನೆ ಜಜ್ಜಿ ಹಾಕಿರೋದು. ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ಇದ್ರ ಜೊತೆಗೆ. ಇವಾಗ ಲಿವರ್ ಹಾಕ್ಕೊತಾ ಇದ್ದಾರೆ. ಅದು ಹಂಗೆ ಹಾಕ್ಕೊಂಡ್ರೆ ಅಲ್ಲಿ ನೀರೆಲ್ಲ ಇದೆಲ್ಲ ಸೋರೋಗ್ಬಿಟ್ಟೆ ಅಂತ ಈ ಥರ ಹಾಕ್ಕೊತಾ ಇದ್ದಾರೆ ಅವರು. ನೋಡಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇದು ನೀರಿನ ಅಂಶ ಎಲ್ಲ ಹೋಗಬೇಕು, ಸ್ವಲ್ಪ ಬೇಯಬೇಕು. ಇದು ಬೇಯೋಷ್ಟೊತ್ತಿಗೆ ಆ ಕಡೆ ಅದು ಬೇಯುತ್ತೆ ಅಂದ್ಬಿಟ್ಟು ಅದನ್ನು ನೀರಲ್ಲಿ ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದಾರೆ. ಒಟ್ಟಿಗೆ ಹಾಕಿದ್ರೆ ಇದು ಬೇಗ ಬೆಂದೋಗುತ್ತೆ, ಗುಂಡಿಗೆಕಾಯಿ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಸಣ್ಣ ಉರಿ ಇಟ್ಟಿದ್ದಾರೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ಇದಾಗಲೇ ಒಂದು ಸ್ವಲ್ಪ ಬೆಂದಿತ್ತು. ಇವಾಗ ಆ ಕಡೆ ಗುಂಡಿಗೆಕಾಯಿ ಇತ್ತಲ್ಲ, ಅದು ಬೆಂದಿತ್ತು, ಅದನ್ನು ಹಾಕ್ಕೊತಾ ಇದ್ದಾರೆ ಇದ್ರ ಜೊತೆಗೇ. ಅದ್ರಲ್ಲಿ ನೀರು ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಬಾರ್ದು, ಸ್ವಲ್ಪ ಇದರಲ್ಲೂ ನೀರು ಬಿಟ್ಕೊಳ್ಳುತ್ತೆ ಅಂತ ಅದು ನೀರು ಹಾಕ್ಕೊಂಡ್ಲಿಲ್ಲ ನಮ್ಮಮ್ಮ. ಇವಾಗ ಎರಡನ್ನೂ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ತುಂಬಾ ಚೆನ್ನಾಗಾಗಿತ್ತು. ನೀವು ಮನೇಲಿ ಮಾಡ್ಕೊಳ್ಳಿ ಈ ಥರ, ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ಇವಾಗ ಅರ್ಧ ಟೀ ಸ್ಪೂನು ಖಾರ ಪುಡಿ ಹಾಕ್ಕೊಂಡ್ರು, ಅಚ್ಚ ಖಾರದ ಪುಡಿ. ಅರ್ಧ ಟೀ ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡ್ರು. ಇದಕ್ಕೆ ಮಸಾಲೆ ಜಾಸ್ತಿ ಹಾಕ್ಬಾರ್ದು, ಧನಿಯಾ ಪುಡಿ ಆಗಲಿ ಖಾರದ ಪುಡಿ ಆಗಲಿ. ಇವಾಗ ಗರಂ ಮಸಾಲ ಹಾಕ್ಕೊಂಡ್ರು, ಅದನ್ನು ಅರ್ಧ ಟೀ ಸ್ಪೂನು. ಸ್ವಲ್ ಇವಾಗ ನಮ್ಮಮ್ಮ ಇದು ಮೆಣಸಿನ ಪುಡಿ ಹಾಕ್ಕೊತಾ ಇದ್ದಾರೆ, ಪೆಪ್ಪರ್ ಪೌಡ್ರು, ಇದು ಒಂದು ಸ್ಪೂನ್ ಹಾಕ್ಕೊಂಡ್ರು. ಇವಾಗ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊತಾ ಇದ್ದಾರೆ. ಇದು ಪೆಪ್ಪರ್ ಡ್ರೈ ಅಲ್ವಾ, ಅದಕ್ಕೆ ಧನಿಯಾ ಪುಡಿ ಖಾರದ ಪುಡಿ ಕಮ್ಮಿ ಹಾಕ್ಕೊಬೇಕು. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಘಾಟು ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಇದಕ್ಕೆ ಮೊಟ್ಟೆ ಒಡೆದಾಕಿದ್ರೂ ತುಂಬ ಚೆನ್ನಾಗಿರೋದು. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದಾರೆ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಆದಷ್ಟು ಸಣ್ಣ ಉರಿಲಿ ಇಟ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಸಾಲೆ ಐಟಮ್ ಎಲ್ಲ ಹಾಕಿದ್ಮೇಲೆ, ಇಲ್ಲಾಂದರೆ ತಳ ಅಂಟುಬಿಡುತ್ತೆ. ತುಂಬಾ ಚೆನ್ನಾಗಾಗಿತ್ತು. ಇದು ಚಪಾತಿಗೆ ಪೂರಿಗೆಲ್ಲ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೈಡ್ಸ್ಗೂ ಅಷ್ಟೇ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮಮ್ಮ ಇದನ್ನು ಬೇಗನೆ ಮಾಡಿಬಿಟ್ರು. ಊರಿಂದ ಹೊಟ್ಟೆ ಹಸ್ಕೊಂಬಂದಿದ್ರಲ್ಲ, ಇದಾದರೂ ಬೇಗ ತಿನ್ನಲಿ ಅಂತ ಇದನ್ನು ಮಾಡ್ತಾಯಿದ್ದಾರೆ. ಕೈಮಾ ಸಾರು ಮಾಡೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಇದನ್ನು ಬೇಗ ಮಾಡಿಕೊಟ್ರು. ಈಗ ನಮ್ಮ ಮಾವ ಎಲ್ಲರಿಗೂ ಸರ್ವ್ ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಟೇಸ್ಟ್ ಚೆನ್ನಾಗಾಗಿತ್ತು. ನಿಮ್ಮ ಮನೇಲೂ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್ ಈ ಥರ. ನಮ್ಮ ಮಾವ ಚೆನ್ನಾಗೈತೆ ಅಂತ ಇದ್ದಾರೆ. ಇದಕ್ಕೆ ಮೊಟ್ಟೆ ಹಾಕಬೇಕಾಯಿತು, ಇಲ್ಲ ಬೇಯಿಸ್ಬಿಟ್ಟು ತುರಿದಿದ್ರು ಚೆನ್ನಾಗಿರೋದು, ಇಲ್ಲ ಹಂಗೆ ಹಾಕಿದ್ರು ಚೆನ್ನಾಗಿರೋದು ಅಂತ ಹೇಳ್ತಾ ಇದ್ದಾರೆ. ಮಿಕ್ಸ್ ಮಾಡಬೇಕಾಯಿತು ಅಂತ ಹೇಳ್ತಾ ಇದ್ದಾರೆ. ಇವಾಗ ನಮ್ಮಮ್ಮ ಕೈಮಾ ಸಾಂಬಾರಿಗೆ ಮಸಾಲೆ ರುಬ್ಕೊತಾ ಇದ್ದಾರೆ. ಏನೇನು ಹಾಕಿ ರುಬ್ಕೊತಾರೆ ಅಂದರೆ, ನಮ್ಮಮ್ಮ ಒಂದೂವರೆ ಈರುಳ್ಳಿ ತೊಗೊಂಡಿದ್ರು, ಒಂದು ದಪ್ಪ ಬೆಳ್ಳುಳ್ಳಿ ತೊಗೊಂಡಿದ್ರು, ಇಲ್ಲೊಂದು ಐದು ಮೆಣಸಿನ್ಕಾಯಿ ತೊಗೊಂಡಿದ್ರು. ಇದನ್ನು ಇಷ್ಟನ್ನು ಎಣ್ಣೆಲಿ ಹುರ್ಕೊತಾ ಇದ್ದಾರೆ. ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮುಕ್ಕಾಲು ಕೆ ಜಿ ಕೈಮಾ ಒಡ್ಸ್ಕೊಂಬಂದಿದ್ರು. ಮಟನ್ದು ಮೇಕೆದು, ನಮ್ಮ ಕುರಿ ತಂದಿರಲಿಲ್ಲ, ಮೇಕೆ ತಂದಿದ್ದರು. ಇವಾಗ ಇದಕ್ಕೆ ಒಂದು ಸ್ಪೂನು ಇದು ಹಾಕ್ಕೊಂಡಿದ್ದಾರೆ ಮೆಣಸು, ಮೆಣಸು ಕಾಳು. ಆಮೇಲೆ ನಾಲ್ಕು ಲವಂಗ ಹಾಕ್ಕೊಂಡಿದ್ರು, ಒಂದು ಅರ್ಧ ಇಂಚು ಚಕ್ಕೆ ಹಾಕ್ಕೊಂಡಿದ್ರು. ಇವಾಗ ಅರ್ಧ ಇಂಚು ಶುಂಠಿ ಹಾಕ್ಕೊಂಡಿದ್ದಾರೆ. ಇವಾಗ ತೆಂಗಿನಕಾಯಿ ಟೊಮೊಟೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಇದಕ್ಕೆ ಒಂದು ಟೊಮೊಟೊ ಹಾಕ್ಕೊಂಡ್ರು, ಜಾಸ್ತಿ ಹಾಕೊಂಬಾರ್ದಂತೆ. ಮಟನ್ ಸಾಂಬಾರು ಮಾಡುವಾಗ ಒಂದೇ ಒಂದು ಟೊಮೊಟೊ ಹಾಕ್ಕೊಬೇಕು, ಟೇಸ್ಟಾಗಿರುತ್ತೆ ಅಂತಾರೆ. ಟೊಮೊಟೊ ಹಾಕ್ಕೊಂಡ್ರೆ ಟೊಮೊಟೊ ಸ್ಮೆಲ್ಲೇ ಇರುತ್ತೆ, ಟೊಮೊಟೊ ಹಾಕ್ಕೊಬಾರ್ದು ಅಂತ ಒಂದು ಹಾಕ್ಕೊಂಡಿದ್ದಾರೆ. ಇವಾಗ ಪುದೀನನೂ ಕೊತ್ತಂಬರಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹುರ್ಕೊತಾ ಇದ್ದಾರೆ. ಇವಾಗ ತೆಂಗಿನಕಾಯಿ ಹಾಕ್ಕೊತಾ ಇದ್ದಾರೆ. ತೆಂಗಿನಕಾಯಿ ಮೀಡಿಯಮ್ ಸೈಜು ಅರ್ಧ ಹೊಡೆದಿರ್ತೀವಲ್ಲ, ಅದ್ರಲ್ಲಿ ಅರ್ಧ ಹಾಕ್ಕೊತಾ ಇದ್ದಾರೆ. ಅದನ್ನು ಒಂಚೂರು ಪುಡಿ ಮಾಡಿ ಇಟ್ಕೊಂಡು ಇವಾಗ ಹುರಿದಿದ್ವಲ್ಲ ಅದನ್ನು ಹಾಕ್ಕೊಂಡ್ರು. ಇದಕ್ಕೆ ಎರಡು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರು. ಅದು ಕ್ಲಿಪ್ ಮಿಸ್ ಆಗಿದೆ ನನಗೆ. ಇಲ್ಲಿ ಒಂದು ಮೊಟ್ಟೆ ಹಾಕ್ಕೊತಾ ಇದ್ದಾರೆ. ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಮಟನ್ ಮಸಾಲ ಪೌಡ್ರು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರು. ಆಮೇಲೆ ನೂರು ಗ್ರಾಮು ಕಡಲೆ ರುಬ್ಕೊಂತೀವಲ್ಲ ಹುರ್ಗಡ್ಲೆ, ಅದು ಆ ಪುಡಿ ಹಾಕ್ಕೊಂಡಿರೋದು. ಆಮೇಲೆ ಇಲ್ಲಿ ಎರಡು ಸ್ಪೂನು ಮಟನ್ ಇವಾಗ ಮಸಾಲೆ ರುಬ್ಬಿದ್ವಲ್ಲ ಎಲ್ಲ ಹುರಿದು ಅದನ್ನು ಹಾಕ್ಕೊಂಡ್ರು ಎರಡು ಸ್ಪೂನು.
ಆಮೇಲೆ ಕಡಲೆ ಹಸಿಟ್ಟು ಹಾಕೊಂಬಿಟ್ಟಿರ, ಕಡಲೆ ಬೋಂಡ ಮಾಡ್ತೀವಲ್ಲ ಅದಲ್ಲ, ಕಡಲೆ ಪಪ್ಪುನೇ ಪುಡಿ ಮಾಡಿ ಹಾಕ್ಕೊಂಡಿರೋದು. ಮುಕ್ಕಾಲು ಕೆ ಜಿ ಕೈಮಾ ಉಂಡೆಗಿದು. ಒಂದು ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಇನ್ನೊಂದು ಮೊಟ್ಟೆ ಹಾಕ್ಕೊಂಡಿದ್ದಾರೆ. ಅಲ್ಲಿಗೆ ಎರಡು ಮೊಟ್ಟೆ ಹಾಕ್ಕೊಂಡ್ರು. ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಮಟನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೂರು ಗ್ರಾಮು ಕಡಲೆ ಪೌಡ್ರ್ ಹಾಕ್ಕೊಂಡ್ರು. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಅದನ್ನು ಕೈಮಾ ಹೊಡ್ಸ್ಕೊಂಬಂದಿದ್ವಲ್ಲ ಅದನ್ನು ಹಾಕ್ಕೊಂಡು ಇದನ್ನು ಕಲಿಸ್ತಾ ಇದ್ದಾರೆ. ಇವಾಗ ನೋಡಿ ಹಿಂಗೆ ಚೆನ್ನಾಗಿ ಮಿದ್ದಿ ಇದನ್ನು ಈ ಥರ ಕಲಿಸ್ಬೇಕು. ಅದು ಅವರು ಒಂಚೂರು ದಪ್ಪ ದಪ್ಪನೇ ಹೊಡ್ಕೊಟ್ಟಿದ್ರು. ನಮ್ಮಮ್ಮ ಆಮೇಲೆ ಮಿಕ್ಸಿಗೆ ಹಾಕ್ಕೊತೀನಿ ಕಲಸ್ರಿ ಅಂತ ಇದ್ದಾರೆ. ನಮ್ಮಮ್ಮ ಇದಕ್ಕೆ ಬೇರೆ ಮಸಾಲೆ ರುಬ್ಕೊಂಡಿಲ್ಲ, ಸಾಂಬಾರಿಗೆ ರುಬ್ಬಿದ್ವಲ್ಲ ಅದೇ ಮಸಾಲೆ ಹಾಕ್ಕೊಂಡ್ರು. ಇಲ್ಲಾಂದರೆ ನೀವು ಇದಕ್ಕೆ ಬೇರೆ ಮಸಾಲೆ ಏನೋ ರುಬ್ಕೊಬೋದು. ನಮ್ಮಮ್ಮ ಆ ಥರ ಮಾಡಿಲ್ಲ, ಇದನ್ನು ಈ ಥರನೇ ಮಾಡಿದ್ದು ಅವರು. ನಮ್ಮ ದೊಡ್ಡಮ್ಮ ನನ್ನ ಕೈಲಿ ಆಗ್ತಾಯಿಲ್ಲ ಕಲಸು ಅಂದರು. ನಾನು ವಿಡಿಯೋ ಮಾಡ್ಕೊಬೇಕು ಮಾಡು ದೊಡ್ಡಮ್ಮ ಅಂತ ಅಂದೆ. ಇವಾಗ ನೋಡಿ ಅದು ದಪ್ಪ ದಪ್ಪ ಇತ್ತಲ್ಲ, ಅದನ್ನೊಂದು ಸ್ವಲ್ಪ ಒಂದೇ ಒಂದು ರೌಂಡ್ ಹಂಗೆ ಹಾಕ್ಕೊತಾ ಇದ್ದಾರೆ. ನೋಡಿ ಇವಾಗ ಅರ್ಧ ಹಾಕ್ಕೊಂಡ್ರು, ಇನ್ನೂ ಅರ್ಧ ಇದೆ, ಅದನ್ನು ಒಂದು ರೌಂಡ್ ಹಾಕ್ಕೊತಾ ಇದ್ದಾರೆ. ಇವಾಗ ಒಂದು ಸ್ವಲ್ಪ ನುಣ್ಣಗಾಯ್ತು ಅದು, ಇಲ್ಲಾಂದರೆ ಮುಂಚೆ ದಪ್ಪ ದಪ್ಪ ಇತ್ತು, ಉಂಡೆ ಕಟ್ಟಿದ್ರೂ ಅದು ಒಡ್ಕೊಂಬಿಡೋದು, ಅಷ್ಟು ದಪ್ಪ ಹಂಗೆ ಒಡ್ಕೊತಿದ್ರು ಅವರು. ಇವಾಗ ನಮ್ಮ ದೊಡ್ಡಮ್ಮ ಅದು ರುಬ್ಕೊಟ್ರಲ್ಲ ನಮ್ಮಮ್ಮ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ತಾಯಿದ್ದಾರೆ. ಎಲ್ಲ ಒಂದು ನಲ್ವತ್ತು ಉಂಡೆ ಆಗಿತ್ತು. ಇವಾಗ ನಮ್ಮ ಇವಾಗ ಇದು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದಾರೆ. ಎಕ್ಸ್ಟ್ರಾ ಮಟನ್ ಪೀಸ್ ಕೊಟ್ಟಿರ್ತಾರಲ್ಲ ಅದನ್ನು ಬೇಯಿಸ್ಕೊಬೇಕಲ್ವ, ಅದಕ್ಕೆ ಇಲ್ಲಿ ನಮ್ಮಮ್ಮ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದಾರೆ. ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡು ಆ ಮಟನ್ ಪೀಸ್ ಕೊಟ್ಟಿದ್ರಲ್ಲ ಅದನ್ನು ಎಣ್ಣೆಲೇ ಬೇಯಿಸ್ಕೊತಾ ಇದ್ದಾರೆ. ಯಾಕಂದರೆ ಕೈಮಾ ಉಂಡೆ ಬೇಗ ಬೆಂದೋಗುತ್ತೆ, ಅದಕ್ಕೆ ಅದನ್ನು ಫಸ್ಟೇ ಬೇಯಿಸ್ಕೊಂಡ್ರು. ಒಂದು ಹತ್ತು ನಿಮಿಷ ಅದು ಬೆಂದಮೇಲೆ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದಾರೆ. ಅದೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ನಿಮಗೆ ಯಾವ ಅಳತೆದಲ್ಲಿ ಬೇಕೋ ಆ ಅಳತೆದಲ್ಲಿ, ಗಟ್ಟಿಗೆ ಬೇಕಂದರೆ ಗಟ್ಟಿ, ಮೀಡಿಯಮ್ಮಾಗಿ ಬೇಕಂದರೆ ಮೀಡಿಯಮಾಗೆ. ನಮ್ಮ ಮನೆಗೆ ಒಂದು ಸ್ವಲ್ಪ ಗಟ್ಟಿಗೆ ಮಾಡಿದರು. ಇವಾಗ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ನೋಡಿ ಇವಾಗ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಕುದಿಸ್ಕೊಬೇಕು ಚೆನ್ನಾಗೆ. ನಮ್ಮ ದೊಡ್ಡಮ್ಮ ಉಂಡೆ ಕಟ್ಕೊಟ್ರು. ಇವಾಗ ಆ ಉಂಡೆ ಬೇಯಿಸ್ಕೊಳ್ಳೋಕ್ಕೆ ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ, ಅರ್ಧ ಈರುಳ್ಳಿ ಹಾಕಿ, ಒಂಚೂರು ಅರಿಶಿನ ಪುಡಿ ಹಾಕಿ, ಒಂದು ಸ್ವಲ್ಪ ಸ್ವಲ್ಪ ಖಾರ ಪುಡಿ ಹಾಕಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದಾರೆ ನಮ್ಮಮ್ಮ ಉಂಡೆ ಬೇಯಿಸ್ಕೊಳ್ಳೋದಕ್ಕೆ. ನಮ್ಮಮ್ಮ ಸಾಂಬಾರೊಳಗೆ ಹಾಕಲ್ಲ, ಅದನ್ನು ಸಪ್ರೇಟಾಗಿ ಬೇಯಿಸ್ಕೊತಾರೆ. ಯಾಕಂದರೆ ಕಡಲೆ ಹಸಿಟ್ಟೆಲ್ಲ ಹಾಕಿರ್ತೀವಲ್ಲ, ಆ ಸಾಂಬಾರ್ಗೆ ಹಾಕಿದ್ರೆ ಅದೆಲ್ಲ ಬಿಟ್ಕೊಂಡು ಟೇಸ್ಟ್ ಬೇರೆ ಕೊಟ್ಬಿಡುತ್ತೆ ಅಂದ್ಬಿಟ್ಟು ಅವರು ಈ ಥರ ಬೇರೆಯೇ ಬೇಯಿಸ್ಕೊತಾ ಇದ್ದಾರೆ. ಒಂದಾದ್ಮೇಲೆ ಒಂದು ಬಿಡ್ತಾಯಿದ್ದಾರೆ, ಪೂರ್ತಿ ಹಾಕಿದ್ರೆ ಒಡ್ಕೊಂಬಿಡುತ್ತೆ, ಅದಕ್ಕೋಸ್ಕರನೇ ಒಂದಾದ್ಮೇಲೆ ಒಂದು ಈ ಥರ ಬೇಯಿಸ್ಕೊತಾ ಇದ್ದಾರೆ. ಒಂದು ಹತ್ತು ನಿಮಿಷ ಬೇಯಿಸ್ಕೊಬೇಕು. ಅಷ್ಟೊತ್ತಿಗೆ ಇಲ್ಲಿ ಸಾಂಬಾರೂ ಚೆನ್ನಾಗಿ ಕುದ್ದಿ ಅದನ್ನು ಕಾಯ್ದಿರುತ್ತೆ, ಇದು ಮಟನೂ ಈ ಕಡೆ ಚೆನ್ನಾಗಿ ಇದು ಬೆಂದಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಇದೇ ಥರನೇ ಮಾಡ್ಕೊಳ್ಳಿ.
ನೋಡಿ ಈ ಕಡೆ ಸಾಂಬಾರು ಚೆನ್ನಾಗಿ ಮಳ್ತಾ ಇದೆ. ನಮ್ಮಮ್ಮ ಹೋಗೋಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು. ಇಲ್ಲಾಂದರೆ ನಾನು ನೀಟಾಗಿ ಎಷ್ಟೆಷ್ಟು ಹಾಕಬೇಕು ಯಾವ ಅಳತೆ ಅಂತ ನಾನು ತೋರಿಸ್ತಾ ಇದ್ದೆ. ಇವಾಗ ನಮ್ಮ ಅದು ಉಂಡೆ ಎಲ್ಲ ಬೆಂದಿತ್ತು, ಅದನ್ನು ಈ ಕಡೆ ಸಾಂಬಾರೊಳಗೆ ಹಾಕ್ತಾಯಿದ್ದಾರೆ. ಅದನ್ನು ಅಷ್ಟೇ ಒಂದ್ರ ಮೇಲೆ ಒಂದು ಹಾಕ್ತಾಯಿಲ್ಲ, ಪಕ್ಕ ಪಕ್ಕನೇ ಹಾಕ್ತಾಯಿದ್ದಾರೆ. ಎಲ್ಲ ಉಂಡೆ ಹಾಕ್ಬಿಟ್ಟು ಇದನ್ನು ಒಂದು ಒಂದು ಐದು ನಿಮಿಷ ಅದ್ರಲ್ಲಿ ಬೇಯಿಸ್ಕೊಬೇಕು. ಒಂದು ಉಂಡೆನೂ ಒಡ್ಕೊಂಡಿರಲಿಲ್ಲ, ಚೆನ್ನಾಗಿ ಬಂದಿತ್ತು. ಹಾಗೆ ಎಲ್ಲರೂ ಹೇಳ್ತಾರಲ್ಲ ಅಮ್ಮ ಮಾಡೋ ಕೈ ರುಚಿ ಚೆನ್ನಾಗಿರುತ್ತೆ ಅಂತ, ಅದೇ ಥರ ನಮ್ಮಮ್ಮ ಅಪರೂಪಕ್ಕೆ ಈ ಥರ ನಿಂತ್ಕೊಂಡು ಮಾಡ್ತಾರೆ. ತುಂಬಾ ಚೆನ್ನಾಗಾಗಿತ್ತು, ನಮಗಂತೂ ಇಷ್ಟ ಆಯಿತು. ಇವಾಗ ನೋಡಿ ಎಲ್ಲ ಉಂಡೆ ಹಾಕಿದಾಯಿತು, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು, ಈ ಥರ ತಿರುಗ್ಕೊಬೇಕು. ನೋಡಿ ಕರೆಕ್ಟಾಗಿ ಕರೆಕ್ಟಾಗಿ ಆಗಿತ್ತು, ನೀರು ಏನು ಜಾಸ್ತಿ ಆಗಿರಲಿಲ್ಲ. ಈಗ ನಮ್ಮಮ್ಮ ಕರೆಕ್ಟಾಗಿ ಆಯಿತಾ ಉಪ್ಪೆಲ್ಲ ಅಂದ್ಬಿಟ್ಟು ಟೇಸ್ಟ್ ನೋಡ್ತಾ ಇದ್ದಾರೆ, ಕರೆಕ್ಟಾಗಿ ಆಗಿತ್ತು. ಇವಾಗ ಆ ಕಡೆ ಉಂಡೆ ಬೇಯಿಸ್ಕೊಂಡಿದ್ರಲ್ಲ, ಅದೊಂದು ಸ್ವಲ್ಪ ನೀರಿತ್ತು, ಹಾಕ್ಬಿಡಮ್ಮ ಇನ್ನೇನು ಅದನ್ನೇನು ವೇಸ್ಟ್ ಮಾಡ್ತೀಯ, ಸರೋಗುತ್ತೆ ಕುದಿದ್ರು ಅಂತ ಅಂದೆ. ಕುದಿಸಿದ್ಮೇಲೆ ಸರೋಗುತ್ತೆ ಅಂತ ಅದನ್ನು ಹಾಕಿದ್ರು. ಇವಾಗ ಇದನ್ನು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಬೇಕು, ಇದನ್ನು ಕುದಿಸ್ಕೊಬೇಕು. ಇವಾಗ ನೋಡಿ ಆಗಿದೆ. ಇದು ಬೆಳಗ್ಗೆದೇ ದೋಸೆ ಹಿಟ್ಟಿತ್ತು, ಅದನ್ನೇ ಹಾಕ್ಕೊಟ್ರು. ಯಾಕಂದರೆ ಅಡುಗೆ ಮಾಡೋಷ್ಟೊತ್ತು ಮೂರು ಗಂಟೆ ಆಗೋಯ್ತು, ಅದಕ್ಕೆ ಮುದ್ದೆ ಏನು ಬೇಡ ಅಂತ ದೋಸೆನೇ ಹಾಕ್ಕೊಟ್ಟು. ಕಲ್ಲರು ನೋಡಿ ಎಷ್ಟು ಚೇಂಜ್ ಆಗಿದೆ, ಅವಾಗಿರೋ ಕಲರ್ಗೂ ಇವಾಗ ಕಲರ್ಗೂ ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಾಗಿತ್ತು. ನಮ್ಮ ಮಾವಂಗೆ ನಾನು ಹಾಕ್ಕೊಟ್ಟೆ, ಅವ್ರು ತಿಂದು ನೋಡಿ ಹ್ಞೂ ಚೆನ್ನಾಗಾಗಿದೆ ಅಂತ ಅಂದರು. ಇವಾಗ ನಮ್ಮದು ಎಲ್ಲ ರಾತ್ರಿ ಊಟ ಆಗಿ ಇವಾಗೆಲ್ಲ ಆಚೆ ಕೂತ್ಕೊಂಡಿದ್ದೋ, ತಣ್ಣಗೆ ಗಾಳಿ ಬೀಸ್ತಾಯಿತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ನಮಸ್ಕಾರ ಎಲ್ಲರಿಗೂ.